Hi guys, welcome back to my channel. So ಇವತ್ತು ನಾನು 6:30 ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಆಲ್ರೆಡಿ ತಮ್ಮನೇಲಲ್ಲೇ ನೋಡಿರ್ತೀರ. ನಾವಿವತ್ತು ನಮ್ಮ ಅಮ್ಮನ ಮನೆ ದೇವ್ರ ದರ್ಶನಕ್ಕೆ ಹೊರಟಿದ್ದೀವಿ. ಸೊ ಏನಂತಂದರೆ, ನನ್ನ ದೊಡ್ಡ ಮಗಳಿಗೆ ಅಮ್ಮ ಹರಸ್ಕೊಂಡಿದ್ರು ಅವ್ರ ಮನೆ ದೇವರಿಗೆ ಮುಡಿ ಕೊಡಿಸ್ತೀನಿ ಅಂತ. ಅದು ನನ್ನ ಗಂಡನ ಮನೆ ದೇವರಿಗೆ ಮುಡಿ ಕೊಡಿಸಿದ ನಂತರ ಸೊ ಈಗ ಅವಳಿಗೆ ಮುಡಿ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದೀವಿ. ಹಾಗೆ ಚಿಕ್ಕ ಮಗಳಿಗೆ ಅಲ್ಲಿ ದರ್ಶನ ಪೂಜೆ ಮಾಡಿಸ್ಕೊಂಡು ಬಂದಂಗೆ ಆಗುತ್ತೆ, ಇಬ್ಬರು ಮಕ್ಕಳನ್ನು ಕರ್ಕೊಂಡೋಗಿ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಸೊ ಎಲ್ಲ ಬೆಳಗ್ಗೆ ರೆಡಿಯಾಗಿ ಮನೇಲಿ ಪೂಜೆ ಆಯಿತು. ಈಗ ಗಾಡಿ ಪೂಜೆ ಮಾಡ್ತಿದ್ದಾರೆ ನೋಡಿ. ಚಿಕ್ಕ ಮಗಳು ಅಲ್ಲೇ ನಿದ್ದೆ, ಒಂದು ರೌಂಡ್ ನಿದ್ದೆನೂ ಆಗೋಯ್ತು ಅವಳದು ಸ್ನಾನ ಮಾಡಿ. ಅಂತೀವಿ ಹೋಗ್ತಾ ಟೋಲ್ ಪೇ ಮಾಡಿದ್ವಿ ನಾವು ತುಮಕೂರಿಂದ ಹೋಗ್ತಾ ಕುಣಿಗಲ್ ಇದ್ರ ಹತ್ರ ಟೋಲು. ಸೊ ವೀಕ್ಷ ಟೋಲ್ಗೆ ಏನು ಕಟ್ತಿದ್ಯಾ ಏನು ಅಂತ ಕೇಳ್ತಿದ್ಲು. ಅಮ್ಮ ಕಾಮಿಡಿ ಮಾಡ್ತಾಯಿದ್ರು. ಅವರು ನಿಮ್ಮ ಮನೇಲಿ ಯಾವ ಮಕ್ಕಳು ಹಠ ಮಾಡ್ತಾರೆ ಆ ಮಕ್ಕಳನ್ನ ಇಲ್ಲೇ ಇರಿಸ್ಕೊತೀವಿ ಬಿಟ್ಬಿಡಿ ಅಂತ ಕೇಳ್ತಾಯಿದ್ರು. ನಾವು ಇಲ್ಲ ಇಲ್ಲ, ಪೂಜೆ ಮುಗಿಸ್ಕೊಂಡು ಆ ಕಡೆಯಿಂದ ಬರ್ತಾ ಬಿಟ್ಟು ಹೋಗ್ತೀವಿ, ಈಗ ಕರ್ಕೊಂಡು ಹೋಗ್ತೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂತ ಅಮ್ಮ ತಮಾಷೆ ಮಾಡ್ತಾಯಿದ್ರು ಅವಳಿಗೆ. ಸೊ ನೋಡಿ, ಇಬ್ಬರೂ ಕೂಡ ಅಜ್ಜಿ ತಾತನ ಹತ್ರನೇ ಇರಬೇಕು ಅಂತ. ಸೊ ಯಾವುದಾದ್ರೂ ಒಂದು ಮೂಮೆಂಟಲ್ಲಿ ದೊಡ್ಡವಳು ಬರ್ತೀನಿ ಅಂತಾಳೆ, ಚಿಕ್ಕವಳಂತೂ ಅಲ್ಲೇ ಕಂಫರ್ಟಬಲ್ ಆಗಿರ್ತಾಳೆ. ಹಾಗೆ ನಾನು ವೀಕ್ಷ ಇಬ್ಬರು ತಿಂಡಿ ತಿಂದಿರಲಿಲ್ಲ, ನಮಗೆ ಹಸಿವು ತಡ್ಕೊಳಕ್ಕಾಗಲ್ಲ. ಅಮ್ಮ ಅಲ್ಲಿ ಪೂಜೆ ಆಗೋವರೆಗೂ ಊಟ ಮಾಡಲ್ಲ ಅಂದರು. ನಾನು ಮಾತ್ರ ತಿನ್ನಲೇಬೇಕಂದ್ಬಿಟ್ಟು ಇಡ್ಲಿ ವಡೆ ತೊಗೊಂಡೆ. ಅವರು ನನ್ನ ಹಸ್ಬೆಂಡ್ ಮತ್ತು ಪಾಪು ಇಬ್ಬರೂ ಚೋಚೋಬಾತ್ ತೊಗೊಂಡ್ರು. ಸೊ ತಿನ್ಕೊಂಡು ಹಾಗೆ ಹೊರಟ್ವಿ. ನಾವು ಮನೆ ಬಿಟ್ಟಾಗ ದೇವಸ್ಥಾನಕ್ಕೆ ಅಂತ 8 ಆಗಿತ್ತು ಟೈಮು. ಸೊ ಎಲ್ಲ ತಿಂಡಿ ತಿನ್ಕೊಂಡು ಹೂವೆಲ್ಲ ತೊಗೊಂಡು ಹೋಗೋ ಹೊತ್ತಿಗೆ 12 o'clock ಆಯಿತು. ಏನಂದರೆ ನಾವು ಹೂವು ಎಲ್ಲ ಕೆ ಆರ್ ಪೇಟೆಯಲ್ಲಿ ತೊಗೊಂಡ್ವಿ. ಬಟ್ ಪೂಜೆ ಐಟಮ್ಸ್ ಏನಿದೆ ಮಡ್ಲಕ್ಕಿ ಗಂಧ ಕಡ್ಡಿ ಅವೆಲ್ಲ ಮುಂಚೆನೇ ನಾವು ತುಮಕೂರಲ್ಲೇ ಮನೆಯಲ್ಲೇ ತೆಗೆದಿಟ್ಕೊಂಡಿದ್ವಿ, ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿದ್ವಿ. ಹೂವು ಮಾತ್ರ ತೊಗೊಂಡು ನಾವು ಹೋದ್ವಿ. ನೋಡಿ, ನಮ್ಮ ಅಮ್ಮನ ಮನೆ ದೇವರು ಬಾಣದ ರಂಗನಾಥ ಸ್ವಾಮಿ, ಬಳ್ಳೆಕೆರೆಯಲ್ಲಿರೋದು ಕೆ ಆರ್ ಪೇಟೆ. ಸೊ ಕರೆಕ್ಟ್ ಟೈಮಿಗೆ ಹೋಗಿ ಪೂಜೆ ಸ್ಟಾರ್ಟ್ ಆಯಿತು. ನಾವು ಹೋಗಿ ಒಂದು 10 ನಿಮಿಷಕ್ಕೇ ಇಲ್ಲಿ ಪೂಜೆ ಮುಗಿಸ್ಕೊಂಡು, ಎರಡು ದೇವಸ್ಥಾನ ಇದೆ. ಸೊ ಇಲ್ಲಿ ಫಸ್ಟ್ ಪೂಜೆ ಮುಗಿಸ್ಕೊಂಡ್ವಿ. ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಆ ದೇವರಿಗೆ ಹೋದ್ವಿ. ಇನ್ನು ನಮ್ಮ ಚಿನ್ಕುಳ್ಳಿ ಅಂತೂ ಅವ್ರ ಅಕ್ಕನ ನೋಡಿ ಸುಮ್ಮನಾಗಿದ್ದು, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ. ಸೊ ಅವ್ರು ಅದಕ್ಕೆ ಎತ್ಕೊಂಡು ಅಜ್ಜಿಯಿಂದ ಶಿಫ್ಟ್ ಆದ್ಲು ಅವಳು ಅಕ್ಕನ ಹತ್ರಕ್ಕೆ. ಅವಳು ಶಿಫ್ಟ್ ಆಗ್ತಿದ್ದಂಗೆ ದೊಡ್ಡ ಪಟಾಕಿ ಕೂಡ ಅಜ್ಜಿಯಿಂದ ಅಪ್ಪನ ಹತ್ರಕ್ಕೆ ಶಿಫ್ಟ್ ಆಯಿತು. ಸೊ ಅಲ್ಲಿ ಕಿತಾಪತಿ ಮಾಡ್ಬೋದಲ್ಲ ಏನಾದರೂ ಅಂತ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ವಾಪಸ್ ಆ ದೇವಸ್ಥಾನಕ್ಕೆ ಬಂದ್ವಿ. ಸೊ ಮುಡಿ ತೆಗಿಯೋರು ಕೂಡ ಬಂದರು. ಅವರು ಮುಡಿ ತೆಗಿಲಿಕ್ಕೆ ನೀರೆಲ್ಲ ಹಾಕಿ ಇದು ಮಾಡ್ಕೊತಿದ್ರು. ಅವಳಿಗೆ ಭಯ ಆಗ್ತಿತ್ತು. ಫಸ್ಟೆಲ್ಲ ಕೊಡಿಸಿದಾಗ ಏನೂ ಅತ್ತೆ ಇಲ್ಲ ಅವಳು ಮುಡಿ ಕೊಡಿಸ್ಕೊಳ್ಳಿಕ್ಕೆ. ಬಟ್ ಈಗ ಸಿಕ್ಕಾಪಟ್ಟೆ ಹಠ ಮಾಡಿದ್ಲು. ಅಂದರೆ ಒಂಥರ ಹೆದರ್ಕೊಂಡ್ಲು ಅವಳು. ಕೂದಲು ಹೋಗ್ತಿದ್ದೇನೋ ಭಯ ಇಲ್ಲ, ಬಟ್ ಕೂದಲು ಮಾಡ್ತಾರೆ ಒಂಥರ ಭಯ ಇತ್ತು. ಹೆದರಿ ಹೋದ್ಲು, ನನಗಿಲ್ಲ ನಾನು ಕೊಡೋದಿಲ್ಲ ಅಂತ ಮಾಡ್ತಿದ್ದೆ. ಹಾಗೆ ನಮ್ಮವರು ಮುಡಿ ಇದು ಮಾಡ್ತಾಯಿಲ್ಲ, ಇವ್ರು ಜಾಸ್ತಿ ಮಮ್ಮಿ ಕೊಡ್ತಿದ್ದಾರೆ ಎತ್ಕೊಂಬೇಡ ಅಂತ ಇದು ಮಾಡ್ತಿದ್ರು. ಸಪೋರ್ಟ್ ಮಾಡ್ತಿದ್ರು.
ಸೊ ಇಲ್ಲಿ ಮುಡಿ ಕೊಟ್ಟ ಟೈಮ್ ಕರೆಕ್ಟಾಗಿ ಪೂಜೆ ಬರ್ತಿತ್ತು ನಮ್ಮ ಎಲ್ಲ. ಈ ಅಮ್ಮನ ಮನೆ ದೇವ್ರ ಮುಡಿ ಪೂಜೆ ಅಂದರೆ ಯಾರೂ ಕೂಡ ಹೋಗಲ್ಲ, ಅಜ್ಜಿ ಎಲ್ಲರಮ್ಮ ಅಂತ. ಅದೇ ನೀಟಾಗಿ ಒಂದು ಕಡೆ ಮಾಡಿ ದೇವಸ್ಥಾನ ಎಲ್ಲ ಪೂಜೆ ಮಾಡಿ ಪೂಜೆ ಮಾಡಿ ಅಲ್ಲೇ ಪ್ರಸಾದ ಕೂಡ ಇರುತ್ತೆ.
ಹತ್ಬಿಟ್ಟು ಒಳಗಡೆ ಕೀರ್ತನ.
ಸೊ ಜನ ಜಾಸ್ತಿ ಇದ್ದಾಗ ಮುಡಿ ಕೊಡ್ತಾರೆ, ದೇವಸ್ಥಾನ ವ್ಯವಸ್ಥೆ ಎಲ್ಲ ಇರುತ್ತೆ.
ಅಳ್ತಾವಳೆ.
ಕಮ್ಮಿ ಜನ ಇದ್ದಾಗ ಸಿಂಪಲ್ಲಾಗಿ ಪ್ರಸಾದ ಅಷ್ಟೇ ಮಾಡಿರ್ತಾರೆ. ಸೊ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಅವಳಿಗೆ ನಾಮ ಎಲ್ಲ ಹಚ್ಕೊಟ್ರು. ಅದಾದಮೇಲೆ ಪ್ರಸಾದ ಆಯಿತು, ಮೊಸರನ್ನ ಮತ್ತು ಗಿಣ್ಣು ಮಾಡಿದರು. ಸೊ ಪ್ರಸಾದ ನಾವು ತಿನ್ಕೊಂಡ್ವಿ. ಅದೇ ನಮಗೆ ಫುಲ್ ಹೊಟ್ಟೆ ತುಂಬಿದಷ್ಟು ಸಿಕ್ತು. ಲಕ್ಲಿ ನಾವು ತಿನ್ಕೊಂಡು. ಆ್ಯಂಡ್ ನಮ್ಮ ಚಿನ್ಕುಳಿ ಕೂಡ ಫಸ್ಟ್ ಟೈಮ್ ಮೊಸರನ್ನ ತಿಂದಳು. ಸೊ ನೋಡಿ, ಇದೆ ದೇವಸ್ಥಾನದ ಹೊರಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ನಾಮ ಎಲ್ಲ ಅವಳಿಗೂ ಹಚ್ಚಿದ್ರು. ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅಪ್ಪನ ತಂಗಿ ನೋಡೋಣ ಅಂತ ಊರಿಗೆ ಬಂದ್ವಿ. ಸೊ ಅಲ್ಲೇ ಕೇರ್ಪೇಟೆ ಹತ್ರನೇ ರಾಯ ಸಮುದ್ರ ಅಂತ, ಇದು ಅಜ್ಜಿಯರ ಹಳೆಯ ಮನೆ.
ನೀ ಬಾರವ್ವ.
ಸೊ ನಾನು ಕೂಡ ಇಲ್ಲಿ ಬಂದು ಅಲ್ಲೇ ತುಂಬ ವರ್ಷನೇ ಆಗೋಗಿತ್ತು. ಅಜ್ಜಿ ನಮ್ಮನ್ನು ನೋಡಬೇಕು ನೋಡಬೇಕು ಅಂತಿದ್ರು.
ಬರ್ತೀನಿ ಅಂತ ಹೋದ್ಲ ಅವ್ರು.
ಅವ್ರಿಗೂ ಕೂಡ ಇವಾಗ ಎಲ್ಲೂ ಟ್ರಾವೆಲ್ ಮಾಡಲಿಕ್ಕಾಗಲ್ಲ. ಸೊ ಅವ್ರು ನಮ್ಮನ್ನು ಕೇಳ್ತಾಯಿದ್ರು ಅಂದ್ಬಿಟ್ಟು ನಾವು ಕೂಡ ಅಜ್ಜಿನಾಗೆ ಬಂದು ಮಾತಾಡಿಸ್ಕೊಂಡು ಉಳ್ಕೊಳ್ಳಿಲ್ಲ, because ದೇವಸ್ಥಾನಕ್ಕೆ ಬಂದು ಎಲ್ಲೂ ಉಳಿಬಾರ್ದಲ್ವ. ಸೊ ಹಾಗಾಗಿ ಹಂಗೆ ಅಜ್ಜಿನ ಮಾತಾಡ್ಸ್ಕೊಂಡು ನಾವು ವಾಪಸ್ ತುಮಕೂರಿಗೆ ಬಂದ್ಬಿಟ್ಟು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.